ಕಾಡಾನೆ ಸೆರೆಗೆ ಅರಣ್ಯ ಇಲಾಖೆ ಎಷ್ಟೇ ಸರ್ಕಸ್ ಮಾಡಿದ್ರೂ ಪುಂಡಾನೆಗಳ ಗ್ಯಾಂಗ್ ಮಾತ್ರ ತಾವೆಷ್ಟು ಚತುರರು ಅನ್ನೋದನ್ನ ಪ್ರೂವ್ ಮಾಡ್ತಿರುವಂತಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲಾ ಕಡೆ ಜಾಲಾಡಿದ್ರೂ ಕಾಣಿಸಿಕೊಳ್ಳದ ಪುಂಡಾನೆಗಳು ಯಾರೂ ಇಲ್ಲದ ಹೊತ್ತಲ್ಲಿ ತೋಟ ಗದ್ದೆಗೆ ದಾಳಿ ಮಾಡಿ ಅಟ್ಟಹಾಸ ಮೆರೆಯುತ್ತವೆ. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ CHEYYANDANE, ನರಿಯಂದಡ, ಕೋಕೇರಿ, ಚೇಲಾವರ ಗ್ರಾಮದಲ್ಲಿ ಕಾಡಾನೆ ಹಾವಳಿ ನಿರಂತರವಾಗಿದ್ದು ಅಲ್ಲಿನ ನಿವಾಸಿಗಳು ರೋಸಿ ಹೋಗಿದ್ದಾರೆ. ನರಿಯಂದಡ ಹಾಗೂ ಕೋಕೇರಿ ಗ್ರಾಮದಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದೆ. ಸುಮಾರು 2 ಎಕರೆಯಷ್ಟು ಜಮೀನಲ್ಲಿ 150ಕ್ಕೂ ಹೆಚ್ಚು ಫಸಲು ಭರಿತ ಬಾಳೆ ಗಿಡಗಳನ್ನು ತುಳಿದು ಸರ್ವನಾಶ ಮಾಡಿವೆ. ಸ್ಪ್ರಿಂಕ್ಲರ್ ಪೈಪ್, ಮೋಟಾರ್ಗೆ ಹಾನಿ ಮಾಡಿವೆ. ಕಾಫಿ, ಅಡಿಕೆ ಮತ್ತಿತರ ಗಿಡಗಳು ನಾಶವಾಗಿವೆ. ಕಾಡಾನೆಗಳ ಸುತ್ತಾಟದಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಇಷ್ಟಾದರೂ ಅರಣ್ಯ ಇಲಾಖೆ ಮಾತ್ರ ಎಚ್ಚೆತ್ತುಕೊಂಡಿಲ್ಲ ಎಂಬುದು ಅಲ್ಲಿನವರ ಆಕ್ರೋಶಕ್ಕೆ ಕಾರಣವಾಗಿದೆ. ಅರಣ್ಯ ಇಲಾಖೆಯ ಕಾರ್ಯಾಚರಣೆ ವೇಳೆ ಆನೆಗಳು ಪತ್ತೆಯಾಗಿಲ್ಲ ಎಂದು ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಆದರೆ 10ಕ್ಕೂ ಹೆಚ್ಚು ಕಾಡಾನೆಗಳು ತೋಟಗಳಲ್ಲೇ ಸುತ್ತಾಡ್ತಿದ್ದು ಅಪಾರ ಪ್ರಮಾಣದ ಬೆಳೆ ನಾಶ ಮಾಡಿವೆ. ಕಾಡಾನೆ ಹಾವಳಿಯನ್ನು ತಡೆಗಟ್ಟದ ಅರಣ್ಯ ಇಲಾಖೆ ವಿರುದ್ಧ ಜುಲೈ 10ರಂದು ಚೆಯ್ಯಂಡಾಣೆಯಲ್ಲಿ ರಸ್ತೆ ತಡೆ ನಡೆಸಿ ಉಗ್ರ ಪ್ರತಿಭಟನೆ ನಡೆಸಲು ನಿರ್ಧರಿಸಿರುವುದಾಗಿ ಗ್ರಾಮಸ್ಥ ಪೋಕುಲಂಡ್ರ ಧನೋಜ್ ಹೇಳಿದ್ದಾರೆ.
ನಿನ್ನೆ ಕಳೆದ ರಾತ್ರಿ ನಮ್ಮ ಬಾಳೆ ತೋಟಕ್ಕೆ, ಕಾಫಿ ತೋಟ ಕೆರೆಗೆ ಆನೆಗಳ ಹಿಂಡು ದಾಳಿ ಮಾಡಿ ಅಪಾರ ಪ್ರಮಾಣದ ಬಾಳೆ ಗಿಡ, ಕಾಫಿ ಹಾಗೂ ಕೆರೆ, ಮೋಟ್ರಿನ ಪಕ್ಕ ಎಲ್ಲ ಬಂದು ಸುಮಾರು ಅಪಾರ ಪ್ರಮಾಣದ ಹಾನಿ ನಡೆಸಿದೆ. ನಿನ್ನೆ ಕೂಡ ಅರಣ್ಯಾಧಿಕಾರಿಗಳು ನಮ್ಮ ನರೇಂದ್ರ ಗ್ರಾಮದಲ್ಲಿ ಬಂದು ಆನೆಗಳ ಪತ್ತೆ ಕಾರ್ಯದಲ್ಲಿ ತೊಡಗಿದ್ದರು. ಆದರೆ ಇವತ್ತಿನ ಬೆಳಗಿನ ಶಕ್ತಿ ಪೇಪರ್ ನೋಡಬೇಕಾದರೆ ಆನೆಗಳು ಪತ್ತೆ ಆಗಿಲ್ಲ ಅಂತಲೇ ಕೊಟ್ಟಿದ್ದರು. ಇಲ್ಲಿ ತೋಟದಲ್ಲಿ ಬೀಡುಬಿಟ್ಟ ಆನೆಗಳನ್ನು ಬೆರೆಸದೆ ಇವರು ರಸ್ತೆ ಮುಖಾಂತರ ಹೋಗಿ ಆನೆಗಳಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರೆ ನಾವು ರೈತರ ಗತಿಯೇನು ಇನ್ನು ಮುಂದಕ್ಕೆ ಹೇಳುವಂಥ ಚಿಂತೆ ಎದುರಾಗಿದೆ. ಹಾಗೆ ನಾಡಿದ್ದು ಕೂಡ ನಾವು 10ನೇ ತಾರೀಕು <coughs> ಚೆಯ್ಯಂಡಾಣೆಯಲ್ಲಿ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಮಗೆ ಈ ಗ್ರಾಮದಲ್ಲಿ, ನರೇಂದ್ರ ಗ್ರಾಮದಲ್ಲಿ ಸಂಬಂಧಪಟ್ಟಂಥ ಎಲ್ಲ ಗ್ರಾಮಸ್ಥರುಗಳ ಅಹವಾಲೊಂದೇ, ಆನೆಗಳನ್ನ ಇಲ್ಲಿಂದ ಬೇರೆ ಕಡೆಗೆ ಸಾಗಿಸಿ ನಮಗೆ ಆನೆಗಳಿಂದ ಉಪದ್ರವ ಆಗೋದಂತನ ತಪ್ಪಿಸಿಕೊಡಬೇಕು. ರೈತರು ಹಾಗೂ ಕಾರ್ಮಿಕರಿಗೆ ತುಂಬ ಕಷ್ಟ ಆಗಿದೆ. ಅಲ್ಲದೆ ಈ ಶಾಲಾ ಮಕ್ಕಳು ಕೂಡ ಓಡಾಡುವಂಥ ಪರಿಸ್ಥಿತಿ ಇಲ್ಲ. ಹಗಲು ಹೊತ್ತಿನಲ್ಲೇ ಆನೆಗಳು ತೋಟದಿಂದ ತೋಟಕ್ಕೆ ದಾಟ್ತಾ ಇದ್ದಾವೆ. ತೋಟದ ಒಳಗಡೆ ಮಲಗುವಂಥ ಆನೆಗಳಾಗಿವೆ. ಏನು ಮಾಡಬೇಕೆಂದು ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಹಾಗೂ ನಮ್ಮ ಶಾಸಕರುಗಳು ಹಾಗೆ ನಮ್ಮ MP ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಿ ನಮಗೊಂದು ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಿದ್ದೇನೆ.
ಚೇಲಾವರ ವ್ಯಾಪ್ತಿಯಲ್ಲಿ ಈ ಹಿಂದೆ 4-5 ಕಾಡಾನೆಗಳಿತ್ತು. ಆದ್ರೀಗ ಬರೋಬ್ಬರಿ 70ಕ್ಕೂ ಹೆಚ್ಚು ಕಾಡಾನೆಗಳಿರುವುದು ಗಾಬರಿ ಮೂಡಿಸಿದೆ ಎಂದು ಚೇಲಾವರ ಗ್ರಾಮಸ್ಥ ಹಾಗೂ ಸಾಮಾಜಿಕ ಹೋರಾಟಗಾರ ಜೈನೀರ ರಾಜ್ಕುಮಾರ್ ಹೇಳಿದ್ದಾರೆ. ಕೇರಳದ ಆನೆಗಳನ್ನು ಇಲ್ಲಿಗೆ ತಂದು ಬಿಟ್ಟಿದ್ದಾರೆ ಎಂದ ಅವರು, 4 ಆನೆಗಳನ್ನು ಸೆರೆ ಹಿಡಿಯಲು ಅನುಮತಿ ಸಿಕ್ಕಿದರೂ ಇದುವರೆಗೆ ಒಂದೇ ಕಾಡಾನೆ ಸೆರೆಯಾಗಿದೆ. ಉಳಿದ ಆನೆಗಳನ್ನು ಕೂಡಲೇ ಹಿಡಿದು ಕಾಡಿಗಟ್ಟುವಂತೆ ಆಗ್ರಹಿಸಿದರು.
ಡೈಲಿ ಅವರು ಕೆಲಸ ಬಿಟ್ಟು ಹೋಗ್ತಾರೆ, ನಾವು ಬಂದು ಇಲ್ಲಿರೋದು. ಕೆಲಸ ಮಾಡೋಕ್ಕೂ ನಮಗೆ ಹೆದರಿಕೆ ಆಗುತ್ತೆ. ಹಿಂಗೆಲ್ಲ ಆನೆ ಬಂದರೆ ತೋಟದಲ್ಲಿ ಯಾರೂ ಇರೋದಿಲ್ಲ, ಬರೋದಿಲ್ಲ. ಹಿಂಗೆ ಆನೆ ಬಂದು ಊಟ ಎಲ್ಲ ಸಹ ಆರಾಮರ ಲೂಟಿ ಮಾಡಿದೆ. ಮತ್ತು ಓಡಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಅದರಿಂದ ಮಾಡ್ತಾಯಿದ್ದೀವಿ. ಕಚಡ ಎಲ್ಲ ಮಾಡಿ, ಭಾಳ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಈಗ ಇದೆಲ್ಲ ಮಾಡಿದ್ದೀವಿ. ಇವತ್ತು ಕೂಡ ಇಲ್ಲಿಗೆ ಬಂದಿದ್ವಿ. ಬೆಳಗಿನ ಜಾವ ಬರಬೇಕಾದ್ರೆ ಎಲ್ಲ ಚಟಪಟ ಮಾಡಿ ಇಲ್ಲಿ ತೋಟದಿಂದ ಓಡ್ತಾಯಿದ್ವು ಆನೆಗಳು. ಇದಕ್ಕೆ ಅರಣ್ಯ ಅಧಿಕಾರಿಗಳು ಎಚ್ಚೆತ್ತು ಸೂಕ್ತ ಪರಿಹಾರ ಎಲ್ಲ ನೀಡಬೇಕು ಅಂತ ಹೇಳ್ಕೊಂಡು.
ನರೇಂದ್ರ ಮತ್ತು ಕೋಕೇರಿ ಗ್ರಾಮದಲ್ಲಿ ಆನೆ ಹಾವಳಿ ನಿರಂತರವಾಗಿದೆ. ಇದಕ್ಕೆ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಹಾಗಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊಳ್ತಿದ್ದೀನಿ.
ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ ಅರಣ್ಯಾಧಿಕಾರಿ ಜಗನ್ನಾಥ್ ಅಪಾರ ಪ್ರಮಾಣದಲ್ಲಿ ಬೆಳೆ ನಾಶವಾಗಿರುವುದಕ್ಕೆ ವಿಷಾದ ವ್ಯಕ್ತಪಡಿಸಿದರು. ಕಾಡಾನೆ ಹಾವಳಿ ಕುರಿತು ಮುಖ್ಯ ವನ್ಯಜೀವಿ ಪರಿಪಾಲಕರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಸಾರ್ವಜನಿಕರು ಪ್ರತಿಭಟನೆ ನಡೆಸದಂತೆ ಮನವಿ ಮಾಡಿದ ಡಿಎಫ್ಒ ಜಗನ್ನಾಥ್, ದಿನದ 24 ಗಂಟೆಯೂ ಕೆಲಸ ಮಾಡಲು ತಯಾರಿದ್ದೇವೆ, ರೈತರು ಪ್ರತಿಭಟನೆ ಕೈಬಿಟ್ಟು ಸಹಕರಿಸಬೇಕು ಎಂದರು.
ನಾವು ಇರುವ ಸ್ಥಳ ಸರ್ವೆ ನಂಬರ್ 25, ನರೇಂದ್ರ ಗ್ರಾಮ, ಧನುಜ್ ಅವ್ರದ್ದು. ಈ ಭಾಗದಲ್ಲಿ ಹಲವಾರು ತಿಂಗಳುಗಳಿಂದ ಆನೆಗಳ ಚಲನವಲನ ಇದೆ. ರೈತರ ಜಮೀನಿಗೆ ಏನು ಅನಾಹುತಗಳು ಮಾಡ್ತದೆ ಅಂತ ಮಾಹಿತಿ ಆಧಾರದ ಮೇಲೆ ನಮ್ಮ ತಂಡಗಳು ಸಹ ಪದೇ ಪದೇ ಭೇಟಿ ಕೊಟ್ಟು, RRT ತಂಡ ಮತ್ತು ಇತ್ತೀಚಿನ 17 ಮ್ಯಾಕ್ ತಂಡಗಳಲ್ಲಿ ಈ ಭಾಗದ ಕೆಲವು ತಂಡಗಳು ವಿಶೇಷವಾಗಿ ಗುರುತಿಸ್ಕೊಂಡಿಲ್ಲಿದ್ದಾವೆ. ಆ ತಂಡಗಳನ್ನು ಪದೇ ಪದೇ ಈ ಭಾಗಕ್ಕೆ ಭೇಟಿ ಕೊಟ್ಟು ನೋಡಿದಾಗ ಆನೆಗಳನ್ನು ಚಲನವಲನ ನೋಡಿಸಿದ ಮೇಲೆ ರೈತರೊಂದು ಸಹಭಾಗಿತ್ವದಲ್ಲಿ ಅವರ ಒಂದು ಸಹಕಾರದೊಂದಿಗೆ ಗುರುತಿಸ್ಕೊಂಡು ನೋಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇದು ಒಂದು ಈ ಸರ್ವೆ ನಂಬರಲ್ಲಿ ಆಗಿರ್ತಕ್ಕಂಥದ್ದು ಒಂದು ದೊಡ್ಡ ಪ್ರಮಾಣದ ಲಾಸ್ ಅಂತ ಹೇಳಲಿಕ್ಕೆ ನನಗೂ ಮನಸ್ಸಿಗೆ ಬೇಜಾರಾಗ್ತದೆ. ಯಾಕೆಂದರೆ ರೈತ ಒಂದೂವರೆ ವರ್ಷದಿಂದ ಬೆಳೆ ಬೆಳೆದು ಈ ಒಂದು ಬಾಳೆ ಬೆಳೆಯನ್ನು ಕಟಾವು ಮಾಡುವ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು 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 1.5-2 ತಿಂಗಳಲ್ಲಿ ಬರ್ತಿತ್ತು. ಅಂಥ ಒಂದು ಸಮಯದಲ್ಲಿ ಆಗಿರ್ತಕ್ಕಂಥ ಇದು ಲಾಸ್ ಅಂತಲೇ ಹೇಳ್ಬೋದು, ದೊಡ್ಡ ಪ್ರಮಾಣದ ಲಾಸ್ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಇಲಾಖಾ ನಿಯಮಾನುಸಾರ ನಾವು ರೈತರಿಗೆ ಏನು ಸಾಂತ್ವನದ ಮತ್ತು ಎಕ್ಸ್ಗ್ರೇಷಿಯಾ ಅಮೌಂಟ್ ಇದೆ ನಾವು ಪಾವತಿ ಮಾಡ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ರೈತ ಮಿತ್ರರು, ಇಲ್ಲಿಯ ರೈತ ಮಿತ್ರರು ಹೇಳಿರೋ ಪ್ರಕಾರ ಆನೆಯನ್ನು ಕ್ಯಾಪ್ಚರ್ ಮಾಡೋದ್ರಿಂದ ಹಿಡಿದು ಅಥವಾ ಡ್ರೈವ್ ಮಾಡೋದ್ರವರೆಗೂ ಏನು ನಾವು ವ್ಯವಸ್ಥಿತವಾಗಿ ಚಿಂತನೆ ಮಾಡಬೇಕು. ಚಲನವಲನ ಒಂದು ವಹಿ ಇಟ್ಕೊಂಡು ಆನೆಗಳ ಯಾವ ಕಡೆಯಿಂದ ಬಂತು, ಯಾವ ಕಡೆಗೆ ಹೋಯಿತು, ಈ ನಿರ್ದಿಷ್ಟ ಸ್ಥಳದಲ್ಲಿ ಯಾವ ಟೈಮಲ್ಲಿ ಇರ್ತಾ ಇತ್ತು, ಇದನ್ನು ನಾವು ಯಾವ ಕಡೆಗೆ ಸೇಫಾಗಿ ಡ್ರೈವ್ ಮಾಡ್ಬೋದು ಅಥವಾ ಅದನ್ನು ಹಿಡಿದು ಬೇರೆ ಕಡೆ ಸ್ಥಳಾಂತರಿಸೋಕೆ ಅವಕಾಶ ಇದ್ದರೆ ನಾವು ಅದನ್ನು ಸಹ ಪಾಸಿಬಿಲಿಟೀಸ್ ನಿಯಮಾನುಸಾರ ಮಾನ್ಯ ಮುಖ್ಯ ವನ್ಯಜೀವಿ ಪರಿಪಾಲಕರ ಗಮನಕ್ಕೆ ತಂದು ತತ್ಕ್ಷಣವೇ ಕ್ರಮ ಕೈಗೊಳ್ಳಲಿಕ್ಕೆ ನಾವು ವ್ಯವಸ್ಥಿತವಾಗಿ ಕೆಲಸ.
ಇಂದು ಚೆನ್ನಾಗಿರುವ ಬೆಳೆಗಳು ನಾಳೆ ಹೊತ್ತಿಗೆ ನೆಲ ಕಚ್ಚಿರುತ್ತವೆ. ಕಾಡಾನೆಗಳ ಅಟ್ಟಹಾಸಕ್ಕೆ ಬೆಳೆಗಾರರು, ಕಾರ್ಮಿಕರು ಬೇಸತ್ತು ಹೋಗಿದ್ದಾರೆ. ಕಾಡಾನೆ ಹಾವಳಿ ತಡೆಗೆ ಜಿಲ್ಲೆಯ ಶಾಸಕರು, ಸಂಸದರು ಹಾಗೂ ಅರಣ್ಯ ಇಲಾಖೆ ಇನ್ನಾದರೂ ಶಾಶ್ವತ ಕ್ರಮಕ್ಕೆ ಮುಂದಾಗಬೇಕೆಂಬುದು ಜನರ ಆಗ್ರಹವಾಗಿದೆ.